ಈ ತರಬೇತಿ ವಿಡಿಯೋ ಮೂಲಕ ತಮಗೆ ತರಬೇತಿ ನೀಡುವುದೇನೆಂದರೆ VHSND ಆ ಮಾಹಿತಿಯನ್ನು ಭಾಳ ಮಂದಿ ಹಾಕಿಲ್ಲ. ಸೊ ಅದು ಯಾವ ರೀತಿ ಹಾಕ್ಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿರಿ. ಸೊ ಇಲ್ಲಿ ಮೂರು ಆಪ್ಷನ್ಗೆ ಹೋಗ್ರಿ. ಇಲ್ಲಿ ಮೂರು ಅಂತ ಇರುತ್ತಲ್ಲ, ಇಲ್ಲಿ ಮೂರು ಆಪ್ಷನ್ಗೆ ಹೋಗ್ಬಿಟ್ಟು ಇಲ್ಲಿ ನೋಡಿರಿ ಡ್ಯಾಶ್ಬೋರ್ಡ್ ಬಂತು ಇಲ್ಲಿ. ಆಮೇಲೆ second monthly report, next resources, next events ಅಂತ ಐತಿ. ಕನ್ನಡ ಒಳಗೆ ಕಾರ್ಯಕ್ರಮಗಳು ಅಂತ ಇರ್ತೈತಿ. ಸೊ ಆ ಇವೆಂಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊರಿ. ಇಲ್ಲಿ CB ಅಂತೂ ಹಾಕೋದು ನಿಮ್ಗೆ ಗೊತ್ತದ. ಓಕೆ, ಸೊ ಇದನ್ನ ಹಾಕಿದ್ದೀರ ನೀವು. ಸೊ ಎಲ್ಲರೂ ಬಟ್ VHSND ಹಾಕ್ತಾಯಿಲ್ಲ. ಸೊ ಇಲ್ಲಿ VHSND click ಮಾಡ್ಕೊರಿ. VHSND click ಮಾಡ್ಕೊಂಬಿಟ್ಟು ಇಲ್ಲಿ ನೀಲಿ ಪಟ್ಟಿ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ. ಆ್ಯಡ್ VHSND details, ವಿವರಗಳನ್ನು ನಮೂದಿಸಿ ಬಂತು. ಓಕೆ, ಸೊ ಇಲ್ಲಿ ಬಂತಲ್ರಿ ಇದು. ಈ ಬಂದ ತಕ್ಷಣ ಏನು ಮಾಡ್ಬೇಕು, ಇಲ್ಲಿ ಪಾರ್ಟಿಸಿಪೆಂಟ್ಸ್ ಅಂದರೆ ಯಾರ್ಯಾರು ಅವತ್ತು ಹಾಜರಿದ್ದರು ನಿಮ್ಮದು. ನೆಕ್ಸ್ಟ್ ಹೆಲ್ಪರ್ ANM ಬಂದಿದ್ರು ಅಂದ್ರೆ ಅವ್ರದ್ದು ಹಾಕ್ರಿ, ಸೂಪರ್ವೈಸರ್ ಬಂದಿದ್ರೆ ಅವ್ರು ಹಾಕ್ರಿ, CDP ಸಾಹೇಬ್ರು ಬಂದಿದ್ರೆ ಅವ್ರದ್ದು ಹಾಕ್ರಿ. ಸೊ ಇಲ್ಲೆಲ್ಲ ಬಂದಿರ್ತೈತೆ. ಸೊ ಅದರ್ಸ್ ಅಂದ್ರೆ ಯಾರಾದರೂ ಮತ್ತು ಬೇರೆಯವ್ರು ಬಂದಿದ್ರು ಅಂದ್ರೆ ಹಾಕ್ರಿ ಅದನ್ನು. ಓಕೆ, ಸೊ ನೆಕ್ಸ್ಟ್ ಇಲ್ಲಿ ಏನೈತಲ್ಲ, ಇಲ್ಲಿ ಪ್ರೆಗ್ನೆಂಟ್ ವುಮನ್ ಎಷ್ಟು ಅದಾರ ನಿಮ್ಮದು, ಸೊ ಅದನ್ನ ನೋಡ್ಕೊಂಬಿಟ್ಟು ಹಾಕಬೇಕು. ಇಲ್ಲಿ ನಿಮ್ಮ ಫಲಾನುಭವಿಗಳು ಎಷ್ಟು ಅದಾವಲ್ಲ ಅಷ್ಟು ಹಾಕ್ರಿ. ಕಿಶೋರಿ ಅಂತೂ ಬರೋಂಗಿಲ್ಲ, ಸೊ ಅದನ್ನ 0 ಇಟ್ಟರು ನಡಿತೈತೆ. ಇಲ್ಲ 1 2 ಹಾಕ್ತೀರ ಹಾಕ್ರಿ. ನೆಕ್ಸ್ಟ್ ಮದರ್ ಆಫ್ ಚಿಲ್ಡ್ರನ್ ಅಂದರೆ ಮಕ್ಕಳ ತಾಯಂದ್ರೆ ಎಷ್ಟು ಮಂದಿ ಬಂದಾರ, ಅವರ ಪೋಷಕರು ಗಾರ್ಡಿಯನ್ನ, ಅದೊಂದು ನಂಬರ್ ಹಾಕ್ರಿ. ನೆಕ್ಸ್ಟ್ ಅಂದ್ರೆ ಪ್ಲೀಸ್ ಫಿಲ್ the details ಅಂತ ಬರ್ತೈತೆ ಅದು. ಓಕೆ, ಸೊ ಇಲ್ಲಿ ಹಾಕಿದ ತಕ್ಷಣ ನೆಕ್ಸ್ಟ್ ಹಾಗೆ ಹೊಡಿಬೇಕು. ಅಲ್ಲಿ ಇಲ್ಲಿ ಡೇಟ್ ಹಾಕಿಲ್ಲ ನೋಡ್ರಿ ನಾನು. ಸೊ ಇಲ್ಲಿ ಡೇಟ್ ಏನು ಮಾಡಬೇಕು, ಇಲ್ಲಿ ಕ್ಲಿಕ್ ಮಾಡ್ಕೊರಿ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ಡೇಟ್ ಹಾಕ್ರಿ. ಸೊ ಇದು ಮೂರನೇ ಶನಿವಾರ ಇರ್ತೈತಿ. ಸೊ ಇದನ್ನು ನಾನು ಮೂರನೇ ಶನಿವಾರ ಹಾಕ್ತೀನಿ. ಇಲ್ಲಿ ಓಕೆ ಅಂತನ್ರಿ. ಆಮೇಲೆ ಇಲ್ಲಿ ನೆಕ್ಸ್ಟ್ ಅಂತನ್ರಿ. ನೆಕ್ಸ್ಟ್ ವ್ಯಾಕ್ಸಿನೇಷನ್ ಬರ್ತೈತೆ. ಸೊ ಅಲ್ಲಿನೂ ಎಷ್ಟು ಮಂದಿ ಅದಾರಲ್ಲ ವ್ಯಾಕ್ಸಿನೇಷನ್ಗೆ ಬಂದಿರ್ತಾರಲ್ಲ ಅಷ್ಟು ಹಾಕ್ರಿ. ನೆಕ್ಸ್ಟ್ ಸಪ್ಲಿಮೆಂಟ್ ಅಂತ ಇರ್ತೈತೆ. ಸೊ ಅದ್ರ ಮ್ಯಾಲೆ ಕ್ಲಿಕ್ ಮಾಡ್ಕೊರಿ. ಎಷ್ಟು ಜನ ಬಂದಾರ ಅದನ್ನು ನೋಡಿ. ಇಲ್ಲಿ ಜನ ಇಲ್ಲ. IFA tablet, vitamin A, albendazole ಅವು ಯಾವ್ಯಾವ ಕೊಡ್ತಿರಲ್ಲ ಅದನ್ನೆಲ್ಲ ಹಾಕ್ರಿ. ಎಷ್ಟು ಮಂದಿ ಕೊಟ್ರಿ ಅಂತೇಳಿ ಎಲ್ಲ ಫೀಲ್ಡ್ಗಳನ್ನು ತುಂಬಬೇಕು. ಎಲ್ಲ ಚೌಕ್ ಬಾಕ್ಸ್ ಅದಲ್ಲ ಎಲ್ಲನೂ ತುಂಬಬೇಕು ನಾವು. Syrup, albendazole, zinc. Next testing. Testing ಏನು ಮಾಡಿಸ್ತಿರಲ್ಲ, HB testing ಎಷ್ಟು ಮಾಡಿಸಿರಿ, ಬ್ಲಡ್ ಶುಗರ್, ಆಮೇಲೆ ANC ಎಷ್ಟು ಮಾಡಿದ್ರಿ ಅದನ್ನು ಬರಿಬೇಕಿಲ್ಲಿ. ನೆಕ್ಸ್ಟ್ ಗ್ರೋತ್ ಮಾನಿಟ್ರಿಂಗ್ ಎಷ್ಟು ಮಾಡಿರ್ತಿರಲ್ಲ ಅದನ್ನು ಹಾಕ್ಬೇಕಿಲ್ಲಿ. ಅಂದರೆ ಮಕ್ಕಳ ಎತ್ತರ ತೂಕ. ಓಕೆ, ಸೊ ನಾನು ಜಸ್ಟ್ ಸುಮ್ಮ ನಂಬರ್ ಹಾಕ್ತಾಯಿದ್ದೀನಿ. ನೀವೇನೈತಿಲ್ಲ ನೀವು ಎಷ್ಟು ಬಂದಿರ್ತಾರಲ್ಲ ಅಷ್ಟೇ ಹಾಕ್ರಿ. ನೆಕ್ಸ್ಟ್ ಕೌನ್ಸಿಲಿಂಗ್ ಸರ್ವಿಸಸ್ ಅಂತ ಬರ್ತಾವೆ. ಕೌನ್ಸಿಲಿಂಗ್ ಅಂದ್ರೆ ಏನು ರೀ ನಿಮ್ಗೆ ಗೊತ್ತದ. ಸೊ ಅವರಿಗೆ ಸಮಾಲೋಚನೆ ಮಾಡ್ತಿರ್ತಿರಲ್ಲ. ಸೊ ಆಪ್ಷನ್ಸ್ ಅದಾವೆ ಇಲ್ಲೆಲ್ಲ. ನೀವು ಎಲ್ಲನೂ ತುಂಬಬೇಕಂತಿಲ್ಲ, ನೀವು ಯಾವ ಮಾಡಿರ್ತಿರಲ್ಲ ಅದನ್ನ ಅಷ್ಟೇ ಮಾಡಿರಿ.
ಇದು ಬರೀ ಕ್ಲಿಕ್ ಮಾಡೋದು ಅಷ್ಟೇ ರೀ ಇವು. ಎಲ್ಲ ಕ್ಲಿಕ್ ಮಾಡ್ಕೊಂಬಿಟ್ಟು next THR distribution, THR ಎಷ್ಟು ಮಂದಿ ಕೊಟ್ಟಿರಿ ಅನ್ನೋದನ್ನು ಇಲ್ಲಿ ಹಾಕಬೇಕು. ಎಲ್ಲ ಫೀಲ್ಡ್ಗಳು ಆದಮೇಲೆ ಇಲ್ಲಿ ಪ್ರೊಸೀಡ್ ಅಂತ ಬರ್ತೈತೆ. ಇಲ್ಲಿ ಪ್ರೊಸೀಡ್ ಅಂತ ಕ್ಲಿಕ್ ಮಾಡಿರಿ, ನೀಲಿ ಪಟ್ಟಿ. ನೆಕ್ಸ್ಟ್ ಮತ್ತೆ ಇಲ್ಲಿ ಕೇಳ್ತೈತೆ ಸಬ್ಮಿಟ್, ಇಲ್ಲಿ ಸಬ್ಮಿಟ್ ಅಂತ ಕ್ಲಿಕ್ ಮಾಡಿರಿ. ಸಕ್ಸಸ್ಫುಲಿ ಆಯಿತು. ಇದು VHSND ಮಾಹಿತಿ ಹಾಕೋದು. ಓಕೆ, ಇದನ್ನು ಎಲ್ಲರೂ ಕಡ್ಡಾಯವಾಗಿ ಹಾಕ್ಬೇಕು ರೀ. ಇವತ್ತು ಲಾಸ್ಟ್ ಡೇಟ್ ಐತಿ, ಇವತ್ತೇ ಹಾಕಿ ಮುಗಿಸ್ಬಿಡ್ರಿ.